ನಿಜ. ವೀಕ್ಷಕರೇ, ನಿಮ್ಮ ಮಕ್ಕಳಲ್ಲೂ ಕೂಡ ಈ ಒಂದು ಆಟಿಸಮ್ ಅನ್ನುವಂತಹ ಕಾಯಿಲೆಗಳು ಕಾಡ್ತಾ ಇದೆಯಾ? ಯಾಕೆ ಈ ರೀತಿಯಾದಂತಹ ಕಾಯಿಲೆಗಳು ನಿಮ್ಮ ಮಕ್ಕಳಲ್ಲಿ ಬಂತು ಅನ್ನುವಂತಹ ಕನ್ಫ್ಯೂಷನ್ಸ್ಗಳು ಕೂಡ ನಿಮ್ಮನ್ನು ಕೂಡ ಕಾಡ್ತಾ ಇದ್ರೆ ನಿಮ್ಮ ಸ್ಕ್ರೀನ್ ಮೇಲೆ ನಿಮ್ಮ ಗ್ಯಾರಂಟಿ ನ್ಯೂಸ್ನ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಕರೆ ಮಾಡಿ, ಡಾಕ್ಟರ್ಸ್ಗಳು ಕೂಡ ಇದ್ದಾರೆ, ಮಾತನಾಡಿ. ನಿಮ್ಗೆ ಯಾವ ರೀತಿಯಾದಂಥ, ಅಂದರೆ ನಿಮ್ಮ ಮನೇಲಿರುವಂತಹ ಮಕ್ಕಳಿಗೆ ಯಾವ ರೀತಿಯಾಗಿ ತೊಂದರೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೂಡ ನೀವು ಕೂಡ ಪಡೆದುಕೊಳ್ಳಿ. ಮೇಡಮ್, ಇತ್ತೀಚಿನ ದಿನಗಳಲ್ಲಿ ಮಕ್ಕಳನ್ನ ನಾವು ನೋಡ್ತಾ ಇದ್ದೀವಿ, ಮಕ್ಕಳಲ್ಲಿ ಒಂಟಿತನ ಕಾಡ್ತಾ ಇದೆ ಅನ್ನೋದು ಕೂಡ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಈಗ ತಂದೆ ತಾಯಿ ಕೆಲ್ಸಕ್ಕೆ ಹೋಗ್ತಾರೆ, ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಯಾರನ್ನೋ ಒಬ್ಬರನ್ನ ಇಡ್ತಾರೆ ಕೆಲಸಕ್ಕೆ ಅಂತ ಹೇಳಿ. ಬಟ್ ಆದರೆ ಕೆಲಸಕ್ಕೆ ಬಂದವರು ಮಕ್ಕಳನ್ನ ಕೇರ್ ಮಾಡೋದಿಲ್ಲ. ಅವ್ರ ಪಾಡಿಗೆ ಅವರು ಬೇರೆ ಏನೋ ಕೆಲಸ ಮಾಡಿಕೊಂಡು ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಮಕ್ಕಳಿಗೆ ಒಂಟಿತನ ಕಾಡೋದಕ್ಕೆ ಈ ಒಂದು ಕಾಯಿಲೆನೂ ಕೂಡ ಕಾರಣ ಆಗ್ತಾ ಇದೆಯಾ ಅಂತ?
ಸೊ ಮೇಡಮ್, ಈಗ ಒಂಟಿತನ ಅನ್ನುವಂಥದ್ದು ನಾವು ಮಾತಾಡ್ಬೇಕಾದ್ರೆ ಮಕ್ಕಳು ಮೆದುಳು ಹೇಗೆ ಬೆಳೆಯುತ್ತದೆ ಅನ್ನೋದು ಫಸ್ಟ್ ಅರ್ಥ ಮಾಡ್ಕೊಳ್ಳೋಣ. ಅದು ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ, ಮುಂಚೆ ಹೇಳಿದ ಹಾಗೆ ತಾಯಿಯ ಗರ್ಭದಿಂದ ಸ್ಟಾರ್ಟ್ ಆಗಿ ಫಸ್ಟ್ 5 ವರ್ಷ 6 ವರ್ಷದಷ್ಟೊತ್ತಿಗೆ 90% ಬ್ರೈನ್ ಗ್ರೋತು ಮುಗಿಯತ್ತೆ. ಆ 90% ಬ್ರೈನ್ ಗ್ರೋತಲ್ಲಿ 5 ಭಾಗ ನಾವು ವಿಂಗಡಿಸ್ಬೋದು. ಒಂದು ಕಮ್ಯುನಿಕೇಷನ್ ಅಂತ, ಅಂದರೆ ಮಾತು, ಅದು ವರ್ಬಲ್ ಆಗಿರಬಹುದು ಅಥವಾ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು. ಫಸ್ಟ್ ಮಕ್ಕಳು ಹಾಯ್ ಹೇಳೋದು, ನಮಸ್ತೆ ಮಾಡು ಅಂತ ಹೇಳ್ಕೊಡೋದು, ಇಂಥದ್ದೆಲ್ಲ non verbal gestures, non verbal communication, ಅಮ್ಮ ತಾ ಅಂತ ಹೇಳ್ತಾರೆ. ಸೊ ಇದೆಲ್ಲ ಕಮ್ಯುನಿಕೇಷನ್ ಅಂತ ಒಂದು ಡೊಮೇನ್ ಇರುತ್ತೆ. ಎರಡನೇದು ಮೋಟಾರ್ ಸ್ಕಿಲ್ಸ್ ಅಂತೀವಿ. ಮಕ್ಕಳು ಕತ್ ನಿಲ್ಲೋದು, ದಬ್ಬ ಹಾಕ್ಕೊಳ್ಳೋದು, ಅಂಬೆಗಾಲಿಡೋದು, ಕೂತ್ಕೊಳ್ಳೋದು, ನಿಂತ್ಕೊಳ್ಳೋದು, ಓಡೋದು, ಮೆಟ್ಲು ಹತ್ತೋದು, ಅಥವಾ ಏನೋ ಒಂದು ಪೆನ್ ಹಿಡ್ಕೊಂಡು ಹಿಂಗೆ ಬೆಟ್ಟಲ್ಲಿ ಇಟ್ಕೊಂಡು ಹಿಂಗೆ ಗೀಚಕ್ಕೆ ಹೋಗೋದು, ಪೇಪರ್ ಹರಿಯೋದು, ತಗೊಂಡು ಹೀಗೆ ಬಾಯಿಗೆ ಹಾಕ್ಕೊಳ್ಳೋದು, ಇವೆಲ್ಲ ಮೋಟಾರ್ ಸ್ಕಿಲ್ಸ್.
ಏನ್ ಸಿಕ್ಕಿದ್ರು ಬಾಯಿಗೆ ಹಾಕೊಳ್ಳೋದು.
ಮೂರನೇದು ಕಾಗ್ನಿಷನ್ ಅಂತ ಹೇಳ್ತೀವಿ. ಅಂದರೆ ಇದರಲ್ಲಿ ಮೆಮೊರಿ ಇರುತ್ತೆ. ಈ recent memory, short term memory, long term memory ಅಂತ ಹೇಳ್ತೀವಿ. ಸದ್ಯದಲ್ಲಿ ಆಗಿರುವಂಥದ್ದು, ಮುಂಚೆ ಒಂದು ವಾರ ಹಿಂದೆ, ನಿನ್ನೆ ಆಗಿರೋದು, ಒಂದು ವರ್ಷ ಹಿಂದೆ ಆಗಿರೋದು ಅಂತ.
ಓಕೆ.
ಅದು ಬಿಟ್ಟು ಇಂಟೆಲಿಜೆನ್ಸ್ ಇರುತ್ತೆ, ಅಡ್ಯಾಪ್ಟಿವ್ ಬಿಹೇವಿಯರ್ ಇರುತ್ತೆ, ಡೇಂಜರ್ ಇರುತ್ತೆ. ಈಗ ಯಾಕೆ ಮಕ್ಕಳು ಡಾಕ್ಟರ್ ಆಸ್ಪತ್ರೆಗೆ, ಕ್ಲಿನಿಕ್ಕಿಗೆ ಹೋಗಿದ ತಕ್ಷಣ ಅಳ್ತವೆ ಅಂದರೆ ಅವ್ರಿಗೆ ಗೊತ್ತಾಗತ್ತೆ, ಓ ಇಲ್ಲಿ ಬಂದರೆ ನಮಗೆ ಚುಚ್ತಾರೆ ಅನ್ನುವಂಥದ್ದು, ಡೇಂಜರ್ ಅವೇರ್ನೆಸ್ ಇರುವಂಥದ್ದು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.